ಕೃಷ್ಣ ಮತ್ತು ಅರ್ಜುನರು ಊದುತ್ತಿರುವ ಶಂಖಗಳನ್ನು ದಿವ್ಯ ಎಂದು ವರ್ಣಿಸಲಾಗಿದೆ. ಯಾವುದನ್ನೇ ಆದರೂ ದಿವ್ಯ ಎಂದು ವರ್ಣಿಸಿದರೆ ಅದು ರೋಗಗಳನ್ನು ಗುಣಪಡಿಸುವ, ಚಿಂತೆಗಳನ್ನು ನಿವಾರಿಸುವ, ಪಾಪಗಳನ್ನು ಪರಿಹರಿಸುವ ಸಾಮರ್ಥ್ಯ ಉಳ್ಳದ್ದು ಎಂದಾಗುತ್ತದೆ. ಆ ಮಹಾರಥಕ್ಕೆ ಕಟ್ಟಿರುವ ಕುದುರೆಗಳು ಬಿಳಿಯ ಬಣ್ಣದವು. ಶ್ವೇತೈರ್ ಹಯೈರ್ ಯುಕ್ತೇ. ಬಿಳಿಯ ಬಣ್ಣ ಪರಿಶುದ್ಧತೆಯ ಪ್ರತೀಕ. ಕುದುರೆಗಳು ಇಂದ್ರಿಯಗಳನ್ನು ಸೂಚಿಸುತ್ತವೆ. ಇಂದ್ರಿಯಗಳ ಪರಿಶುದ್ಧತೆ ಎಂದರೆ ಒಳ್ಳೆಯದನ್ನೇ ನೋಡುವುದು, ಒಳ್ಳೆಯದನ್ನೇ ಕೇಳುವುದು ಇತ್ಯಾದಿ. ಪಾಂಡವರಲ್ಲಿ ಯುಧಿಷ್ಠಿರನೇ ಹಿರಿಯನಾದರೂ ಇಲ್ಲಿ ವರ್ಣಿಸಿದ ಕ್ರಮದಲ್ಲೇ ಅರ್ಥಗಳನ್ನು ನೋಡೋಣ. ಮೊದಲು ಹೃಷೀಕೇಶ ಎಂದರೆ ಶ್ರೀಕೃಷ್ಣ ಪಾಂಚಜನ್ಯವೆಂಬ ಶಂಖವನ್ನು ಊದಿದನು. ಹೃಷೀಕ ಎಂದರೆ ಇಂದ್ರಿಯಗಳು. ಮನಸ್ಸೂ ಸೇರಿದಂತೆ ಯಾವ ಯಾವ ಅಂಗಗಳಿಂದ ನಾವು ಅನುಭವಗಳನ್ನು ಪಡೆಯುತ್ತೇವೆಯೋ ಅವೆಲ್ಲ ಹೃಷೀಕಗಳು. ಹೃಷೀಕಗಳ ಮೇಲೆ ಸಂಪೂರ್ಣ ನಿಯಂತ್ರಣ ಹೊಂದಿರುವವನು ಹೃಷೀಕೇಶ. ಅವನೇ ಈ ರಥದ ಅಂದರೆ ದೇಹದ, ಕುದುರೆಗಳ ಅಂದರೆ ಇಂದ್ರಿಯಗಳ ಮೂಗುದಾರ ಹಿಡಿದು ಸಾರಥಿಯಾಗಿರುವ ಮಾಧವ. ಪುರಾಣ ಕಥೆಯೊಂದರ ಪ್ರಕಾರ ವಿಷ್ಣುವು ಪಂಚಜನ ಎಂಬ ಅಸುರನನ್ನು ಸಂಹರಿಸಿದನು. ಅವನ ದೇಹದಲ್ಲೇ ಉತ್ಪತ್ತಿಯಾಗಿದ್ದ ಶಂಖವನ್ನು ತನ್ನ ಕೈಯಲ್ಲಿ ಇಟ್ಟುಕೊಂಡನು. ಜನ ಎಂದರೆ ಉತ್ಪನ್ನಗೊಂಡದ್ದು, ಸೃಷ್ಟವಾಗಿದ್ದು. ಪಂಚ ಎಂದರೆ ಐದು. ಪಂಚಜನ ಎಂದರೆ ಆಕಾಶ, ವಾಯು ಮುಂತಾದ ಪಂಚಮಹಾಭೂತಗಳು. ಪಂಚಮಹಾಭೂತಗಳಿಂದ ಉತ್ಪನ್ನವಾದದ್ದು ದೇಹ. ದೇಹವೇ ಪಾಂಚಜನ್ಯ. ಅಜ್ಞಾನದಿಂದ ಉಂಟಾದ ಅಸುರತ್ವವನ್ನು ನಾಶ ಮಾಡಿದಾಗ ಅದು ಮಾಧವನ ಕೈ ಸೇರುತ್ತದೆ. ಅದನ್ನು ಊದುವವನು ಪರಮಾತ್ಮ. ತನ್ನ ದೇಹ ಮನಸ್ಸುಗಳ ಮೂಲಕ ಕೆಲಸ ಮಾಡಲು ಭಗವಂತನಿಗೆ ಭಕ್ತನು ಅನುವು ಮಾಡಿಕೊಡುತ್ತಾನೆ. ಅರ್ಜುನ ತನ್ನ ರಥದ ಸಾರಥ್ಯವನ್ನು ಶ್ರೀಕೃಷ್ಣನಿಗೇ ಒಪ್ಪಿಸಿರುವುದರ ಅರ್ಥವೂ ಇದೇ. ಕರ್ಮಗಳನ್ನು ನಾನು ಅಲ್ಲ, ಆದರೆ ನನ್ನ ಮೂಲಕ ಭಗವಂತ ಮಾಡುತ್ತಿದ್ದಾನೆ ಎಂಬ ಭಾವ ಇಲ್ಲಿ ಸ್ಪಷ್ಟವಾಗಿದೆ.